ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ನಲ್ಲಿ ಎಲ್ಲ ಕಡೆನೂ ವೈರಲ್ ಆಗ್ತಾ ಇರುವಂಥ ಒಂದು ಸುದ್ದಿ ಯಾವುದು ಅಂತ ಹೇಳಿದ್ರೆ, gruhalakshmi ಯೋಜನೆಯ 9ನೇ ಕಂತಿನ ಹಣ ಲಾಸ್ಟು, ಇನ್ನು ಮುಂದೆ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ವಿಷಯ ವೈರಲ್ ಆಗ್ತಾ ಇದೆ. ಜನ ಕೂಡ ತುಂಬ ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾರೆ. 9ನೇ ಕಂತಿನ ಹಣ ಹೇಗೂ ಬೇಗನೆ ಕೊಟ್ಟಿದ್ದಾರೆ ಈ ಬಾರಿ. ಯಾಕೆ ಅಂತ ಹೇಳಿದ್ರೆ election ಇರೋದ್ರಿಂದ ಬೇಗನೆ ಎಲ್ಲ ಕಡೆನೂ 14 ಕ್ಷೇತ್ರಗಳಲ್ಲಿ ಅಮೌಂಟ್ನ ರಿಲೀಸ್ ಕೂಡ ಮಾಡಿರುವಂಥದ್ದು. ಅದನ್ನೆಲ್ಲನೂ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈಗ ಬರ್ತಾ ಇರುವಂಥ ಸುದ್ದಿ ಏನು ಅಂತ ಹೇಳಿದ್ರೆ, 9ನೇ ಕಂತಿನ ಹಣ ಕೊನೆಯದು, ಇನ್ನು ಮುಂದೆ gruhalakshmi yojane ಹಣ ಬರೋದಿಲ್ಲ ಅಂತ ಹೇಳಿ ಎಲ್ಲ ಕಡೆ ನ್ಯೂಸ್ ಹರಿದಾಡ್ತಾ ಇದೆ ಅಲ್ವಾ. ಇದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಒಂದು ಸ್ಪಷ್ಟನೆನ ಕೊಡಬೇಕು ಅಂತ ಹೇಳಿ ಬಂದಿರುವಂಥದ್ದು. ಸೊ ಇನ್ನೂ ನನ್ನ ಚಾನಲ್ ಹೊಸದಾಗಿ ನೀವೇನಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ, ಹಾಗೇನೆ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬ ಕನ್ಫ್ಯೂಷನ್ಸ್ಗಳನ್ನ ಮಾಡ್ಕೊಳ್ಳೋಕೆ ಹೋಗ್ಬಿಡಿ ಅಂತ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಲೋಕಸಭಾ ಚುನಾವಣೆ ಏನೋ ಆಯಿತು, ಇವತ್ತು election ನಡೀತಾ ಇದೆ ಆಲ್ರೆಡಿ. ಸೊ ನಾನು ಕೂಡ ನನ್ನ ವೋಟ್ನ ಹಾಕಿದ್ದೀನಿ, ನೀವು ಕೂಡ ಇದು ನಿಮ್ಮ ಹಕ್ಕು, ನಮ್ಮ ಹಕ್ಕು, ದಯವಿಟ್ಟು ಹೋಗಿ ವೋಟ್ನ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ವಿಷಯಕ್ಕೆ ಬರೋಣ. ಏನು ಅಂತ ಹೇಳಿದ್ರೆ, gruhalakshmi 9ನೇ ಕಂತಿನ ಹಣ ಎಂಡ್ ಆಗ್ತಾ ಇದೆ, ಇನ್ನು ಮುಂದೆ ಹಣ ಬರೋದಿಲ್ಲ ಅಂತ ಇದನ್ನ ಹೇಳಿದ್ ಯಾರು? ಫಸ್ಟ್ ಆಫ್ ಆಲ್ ಸರ್ಕಾರ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ, ಇಲ್ಲ ಟ್ವೀಟ್ ಮಾಡಿದಾರಾ, ಯಾವ್ದಾದ್ರು ಪ್ರೆಸ್ಸಲ್ಲಿ ಹೇಳಿದಾರಾ? ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ DK Shivakumar ಆಗಿರ್ಬೋದು, ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, ಯಾರಾದರೂ ಇದನ್ನ ಸ್ಟೇಟ್ಮೆಂಟ್ನ ಅಫಿಷಿಯಲ್ ಆಗಿ ಎಲ್ಲಾದರೂ ಅನೌನ್ಸ್ ಮಾಡಿದಾರಾ? ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಎಲ್ಲೂ ಸಹ ಅಫಿಷಿಯಲ್ ಆಗಿ ಇದರ ಬಗ್ಗೆ ಎಲ್ಲೂ ಕೂಡ ಅನೌನ್ಸ್ಮೆಂಟ್ ಆಗಿಲ್ಲ. ಆದ್ರೆ ಈ ವಿಷಯನ ಇಷ್ಟೊಂದು ಹರಿದಾಡ್ತಾ ಇರುವಂತ ಮಟ್ಟಕ್ಕೆ ಬಿಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು ಗಾಸಿಪ್ ಆಗಿರುತ್ತೆ. ಜೊತೆಗೆ ಈಗ election ನಡೀತಾ ಇರೋದ್ರಿಂದ ಈ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿರುವಂಥದ್ದು ಬೇರೆ ಯಾರೂ ಅಲ್ಲ, ಬಿಜೆಪಿ ಸರ್ಕಾರದವರು. ಯಾಕೆ ಅಂತ ಹೇಳಿದ್ರೆ, ಈ ಬಾರಿಯ ಎಲೆಕ್ಷನ್ನಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇರತ್ತೆ, ಅವ್ರವ್ರ ಮಧ್ಯೆನೇ ಒಂದಷ್ಟು ಇದು ನಡೆದಾಗ ಏನು ವಿಷಯಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಈ ಬಾರಿ ಇಲ್ಲಿ Congress ಉಳಿಯಲ್ಲ, ಇನ್ನ ಬಿಜೆಪಿ ಬರುತ್ತೆ ಅಂತ ಹೇಳಿ ಕೇಂದ್ರದಲ್ಲಿ ಈ ಬಾರಿ ಬಿಜೆಪಿ ಗೆಲ್ಲುತ್ತೆ, ಹಾಗಾಗಿ ರಾಜ್ಯದಲ್ಲಿ ಇನ್ನು ಮುಂದೆ ನಿಮಗೆ gruhalakshmi yojane ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಯಾಕಂದ್ರೆ if in case ಅಲ್ಲಿ ಏನಾದರೂ ಬಿಜೆಪಿ ಗೆದ್ರೆ ನಮ್ಮಲ್ಲಿರುವಂಥದ್ದು Congress ಸರ್ಕಾರ ಅಲ್ವಾ. ಸೊ ಹಾಗಾಗಿ ಅವರು ಟಾಂಗ್ನ ಕೊಡ್ತಾ ಇರುವಂಥ ವಿಚಾರ ಇದಾಗಿರುವಂಥದ್ದು. ಹಾಗಾಗಿ ಇದ್ರ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಳುವಂಥ ಯಾವುದೂ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಬಿಜೆಪಿ ಅವರು ಹೇಳಿದ್ರು ನಾವೇನಾದ್ರೂ ಗೆದ್ರೆ ಮಹಾಲಕ್ಷ್ಮಿ ಯೋಜನೆನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಮಹಾಲಕ್ಷ್ಮಿ ಯೋಜನೆ, gruhalakshmi yojane ಎರಡೂ ಸೇರಿ ಹಣ ಬರ್ಬೋದಲ್ವಾ? ಯಾರು ಗೆದ್ರೆ ಏನಂತೆ, ನಮಗ್ ತಾನೇ ಹಣ ಬರುತ್ತೆ. ಈಗ ಆಲ್ಮೋಸ್ಟ್ 9 ಕಂತು ಅಂತ ಹೇಳಿದ್ರೆ 18,000 ರೂಪಾಯಿ ನೀವು ಆಲ್ರೆಡಿ ಮಹಿಳೆಯರು ತಗೊಂಡಿರ್ತೀರ ಸಂಬಳದ ರೀತಿಯಲ್ಲಿ, ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ನಿಮಗೆ ಕಷ್ಟಕ್ಕೋ ಏನಕ್ಕಾದ್ರೂ ಪ್ರಯೋಜನ ಕೂಡ ಆಗಿರುತ್ತೆ ಆ ಹಣ.
ಸೊ ಹಾಗಾಗಿ ಇದು ಒಂದು ಸಣ್ಣ ಗಾಸಿಪ್ ನಡೀತಾ ಇರುವಂಥದ್ದು. ಯಾರು ಕೂಡ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ನ ಕೊಟ್ಟಿಲ್ಲ. ಇದೆಲ್ಲ election ಗಿಮಿಕ್ ಅಂತ ಕೂಡ ಹೇಳ್ಬೋದು. ಸೊ ಇದ್ರ ಬಗ್ಗೆ ಜಾಸ್ತಿ ಜನ ತಲೆ ಕೆಡಿಸ್ಕೊಂಡು 9ನೇ ಕಂತು ಹಣ ಲಾಸ್ಟಾ, ಇನ್ನು ಮುಂದೆ ಬರೋದಿಲ್ವಾ, ಏನೋ ಕಷ್ಟಕ್ಕಾಗ್ತಿತ್ತು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತೀರಾ ಅಲ್ವಾ? ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಕಂಟಿನ್ಯೂ ಆಗುತ್ತೆ. ಹಾಗೇನೆ 9ನೇ ಕಂತಿನ ಹಣ ಈ ಬಾರಿ ಬೇಗ ರಿಲೀಸ್ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಇವತ್ತು 26ನೇ ತಾರೀಕು election ನಡೀತಾ ಇದೆ, ಮತ್ತೆ ಎರಡನೇ ಹಂತದಲ್ಲಿ 7ನೇ ತಾರೀಕು ಮತ್ತೊಂದು election ನಡೆಯುತ್ತೆ. ಹಾಗಾಗಿ ಬೇಗ ಬೇಗ ಸೆಟಲ್ಮೆಂಟ್ನ ಮಾಡ್ತಾ ಇರುವಂಥದ್ದು. 10ನೇ ಕಂತಿನ ಹಣ ಕೂಡ ನಿಮ್ಗೆ ಆದಷ್ಟು ಬೇಗ ಸಿಗುತ್ತೆ ಮುಂದಿನ ತಿಂಗಳಲ್ಲಿ, ಪಟ್ ಪಟ್ ಅಂತ ಹೇಳ್ಬಿಟ್ಟು ಎಲೆಕ್ಷನ್ಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. 9 ಆಗಿದೆ, 10ನೇ ಕಂತಿನ ಹಣ ಕೂಡ ಆದಷ್ಟು ಬೇಗ ಬರುತ್ತೆ. ಅಫಿಷಿಯಲ್ ಸ್ಟೇಟ್ಮೆಂಟ್ಗಳು ಏನಾದರೂ ಇದ್ದಲ್ಲಿ ನಾವು ಖಂಡಿತವಾಗ್ಲೂ ನಿಮಗೆ ಎಲ್ಲರಿಗೂ ತಿಳಿಸ್ಕೊಡ್ತೀವಿ. ದಯವಿಟ್ಟು ಕನ್ಫ್ಯೂಷನ್ನ ಮಾಡ್ಕೋಬೇಡಿ, ಹಾಗೇನೆ ಗಾಬರಿ ಕೂಡ ಆಗಕ್ಕೆ ಹೋಗಬೇಡಿ. ಸೊ ನಿಮಗೆ ಈಗ 9ನೇ ಕಂತಿನ ಹಣ ಖಂಡಿತ ಬರುತ್ತೆ, ಜೊತೆಗೆ 10ನೇ ಕಂತಿನ ಹಣ ಮುಂದಿನ ತಿಂಗಳು ಖಂಡಿತವಾಗ್ಲೂ ಬರುತ್ತೆ. ಸೊ ಹಾಗಾಗಿ ಇವಾಗ ನಿಮ್ಮೆಲ್ಲರಿಗೂ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಕನ್ಫ್ಯೂಷನ್ಸ್ ಇದ್ರೆ ಇದ್ರ ಮುಖಾಂತರ ಅವ್ರಿಗೂ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.